ನಮಸ್ಕಾರ ಬಾ ವಿಶ್ವ, ಬೆಳಿಗ್ಗೆ ಬೆಳಿಗ್ಗೆ ಬಂದು ಬಿಟ್ಟಿದೆಯಲ್ಲ, ಏನಾದರೂ ಸಮಾಚಾರ ಇದೆಯೇನಾ?
ಬೆಳಗಿನ ಜಾವ ಶುಭ ಸಮಯ ಅಲ್ವೇ ಬುದ್ಧಿ? ಅದಕ್ಕೋಸ್ಕರ ನಾಲ್ಕು ಶುಭ ಸಮಾಚಾರದ ಮಾತುಗಳನ್ನ ಆಡ್ಬೇಕು ಅಂತ ಬಂದೆ.
ಏನಾದರೂ ವಿಶೇಷ ಇದೆಯಾ?
ಅದೇ ಬುದ್ಧಿ, ನನ್ನ ತಂಗಿ ತಮ್ಮ ವಿಷಯ ಎಲ್ಲ ಹೇಳಿದ್ರು. ಕೇಳಿ ತುಂಬಾ ಆನಂದವಾಯಿತು. ಅದಕ್ಕೋಸ್ಕರ ಯಾವುದಾದ್ರೊಂದು ಇತ್ಯರ್ಥ ಮಾಡಿಕೊಂಡು ಹೋಗೋಣ ಅಂತ ಬಂದೆ.
ಯಾವ ಇತ್ಯರ್ಥ?
ಇದೇ ಬುದ್ಧಿ, ಏನು ಅರಿಯದವರಂತೆ ಮಾತಾಡ್ತೀರಿ ನೀವು? ನನ್ನ ತಂಗಿಯನ್ನ ಪ್ರೀತಿ ಮಾಡಿದ್ದು, ಅವಳನ್ನೇ ಮದುವೆ ಆಗ್ತೀನಿ ಅಂತ ವಚನ ಕೊಟ್ಟಿದ್ದು ನನಗೆಲ್ಲ ಚೆನ್ನಾಗಿ ಗೊತ್ತಿದೆ ಬುದ್ಧಿ, ಚೆನ್ನಾಗಿ ಗೊತ್ತು.
ಗೊತ್ತಾದ್ರೆ ಈಗೇನ್ ಮಾಡುವೆ?
ನಿಮ್ಮ ನಿರಂಜನ ಪ್ರೀತಿಗೆ ಶುಭ ಕೋರದೆ ಈ ಬಡವ ಇನ್ನೇನ್ ಮಾಡ್ತಾನೆ ಬುದ್ಧಿ? ಬುದ್ಧಿ, ನಿಮ್ಮನ್ನೇ ನಂಬಿದ ನನ್ನ ತಂಗಿ 8 ದಿನಗಳಿಂದ ನೀರು ಕೂಳಿಲ್ಲದೆ ತಮ್ಮ ಧ್ಯಾನದಲ್ಲೇ ಮಗ್ನಳಾಗಿದ್ದಾಳೆ. ನೀವಿಲ್ಲದೆ ತನ್ನ ಬದುಕಿಲ್ಲವೆಂದು ಕಣ್ಣೀರಿಡುತ್ತಿದ್ದಾಳೆ. ದಯವಿಟ್ಟು ದಯವಿಟ್ಟು ನೀವು ಅವಳಿಗೆ ನಿಮ್ಮ ದರ್ಶನ ಭಾಗ್ಯವನ್ನು ನೀಡಿ ಅವಳನ್ನ ಕಣ್ಣೀರಿನಿಂದ ಮುಕ್ತ ಮಾಡಬೇಕು ಬುದ್ಧಿ.
ನೋಡು ವಿಶ್ವ, ಕಣ್ಣೀರು ಮನ ನೋವಿನ ಪ್ರತಿರೂಪ. ಮನದ ನೋವು ಶಮನವಾದಾಗಲೇ ನಿನ್ನ ತಂಗಿಯಿಂದ ಕಣ್ಣೀರು ವಿದಾಯ ಹೇಳುವುದು. ಅಲ್ಲಿವರೆಗೂ ನಿನಗೆ ತಾಳ್ಮೆ ಮುಖ್ಯ.
ಬುದ್ಧಿ, ದಯವಿಟ್ಟು ನನ್ನ ತಂಗಿಯ ಬಾಳನ್ನು ಹಾಳು ಮಾಡಬೇಡಿ ಬುದ್ಧಿ. ನನ್ನ ತಂಗಿ ಚಿನ್ನ, ನನ್ನ ತಂಗಿ ಅಪರಂಜಿ, ನನ್ನ ತಂಗಿ ಬೆಣ್ಣೆ ಸುಣ್ಣದ ವ್ಯತ್ಯಾಸ ಅರಿಯದ ಮುಕ್ತೆ ಅವಳು. ತಾಳಿ ಇಲ್ಲದೆ ತನ್ನ ತನು ಮನವನ್ನು ನಿಮಗೊಪ್ಪಿಸಿದ ನನ್ನ ತಂಗಿ ನಿಮ್ಮ ತಾಳಿಗ.